ಒಂದು ಸರಿ, ಒಂದು ಸರಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಹೋರಾಟ ಎಲ್ಲಿಯವರೆಗೆ ಹೋರಾಟ?
ಒಂದು ನಿಮಿಷ ವಿಜಲ್ ಬರ್ತದೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್. ನನ್ನ ಹೆಸರು ಶಿವಕುಮಾರ್ ಅಂತ. ಕರಿಗೌಡನಕೊಪ್ಪಲು ಚಿಗಳ್ಳಿ ಗ್ರಾಮದ ಪರವಾಗಿ ನಾವು ಅಲ್ಲಿ ಸುತ್ತಮುತ್ತಲಿನ ಗ್ರಾಮದ ಪರವಾಗಿ ಇವತ್ತು ಸುತ್ತಮುತ್ತಲಿನ ಗ್ರಾಮದ ಪರವಾಗಿ ಅಲ್ಲಿ ನಡೀತಿರೋಂಥ ಕಲ್ಲು ಗಣಿ ಗುತ್ತಿಗೆ ಮತ್ತು ಕ್ರಷರ್ಗಳ ವಿರುದ್ಧ ಹೋರಾಟ ಮಾಡೋದಕ್ಕೆ ಮಾಡ್ತಾ ಇದ್ವಿ ಇವತ್ತು. ಕಾರಣ ಏನಪ್ಪ ಅಂದರೆ, ಕಲ್ಲು ಗಣಿ ಗುತ್ತಿಗೆ ನಡೀತಾ ಇರೋದ್ರಿಂದ ಅಲ್ಲಿ ಅಕ್ಕಪಕ್ಕದ ಗ್ರಾಮಗಳಿಗೆ, ಅದರಲ್ಲೂ ಪ್ರಮುಖವಾಗಿ ಚಿಗಳ್ಳಿ ಗ್ರಾಮಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಆ ಕ್ರಷರ್ಗಳು ಇವತ್ತು ಆ ಊರಿನಲ್ಲಿ ಬದುಕೋ ಪರಿಸ್ಥಿತಿಲಿ ಇಲ್ಲ.
ಬದುಕ ಪರಿಸ್ಥಿತಿ ಮುಖ ನೋಡಬೇಕು ಹೆಂಗಸರುಗಳು.
ಬದುಕೋ ಪರಿಸ್ಥಿತಿ ಇಲ್ಲ. ಯಾಕಪ್ಪ ಅಂದರೆ ಆ ಕ್ರಷರ್ನ ಒಂದು ಶಬ್ದ ಮಾಲಿನ್ಯ ಬರುತ್ತೆ, ಇನ್ನೊಂದು ಧೂಳು ತುಂಬಿ ತುಳುಕ್ತಾ ಇದೆ. ಆ ಊರೇ ಇವತ್ತು ಧೂಳಿನ ಮಯ ಆಗಿದೆ. ಯಾವ ಪರಿಸ್ಥಿತಿ ಇದೆ ಅಂದರೆ, ಆ ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಹಾಕಿದ್ರು ಸಹ ಅಷ್ಟೊಂದು ಧೂಳು ಬರಲ್ಲ, ಬಾಂಬ್ ಹಾಕಿದ್ರೆ ಆ ಮಟ್ಟಕ್ಕಿದೆ. ಇವತ್ತು ಅಲ್ಲಿ ಸುತ್ತಮುತ್ತಲಿನ ಗ್ರಾಮದವರು ಏನು ಬೆಳೀತಾರೆ ಬೆಳೆಗಳನ್ನು ಜಮೀನಿನಲ್ಲಿ ರೈತರು ಪ್ರತಿಯೊಂದು ಧೂಳಿನ ತುಂಬಿ ಅದ್ರ ಮೇಲೆ ಕಲ್ಲಿನ ಧೂಳು ಬಿದ್ದು ಆ ಆಹಾರವು ಸಹ ವಿಷಕಾರಿಯಾಗಿ ಆ ವಿಷವನ್ನು ತಿಂದು ನಾವೆಲ್ಲ ಬದುಕುವಂಥ ಪರಿಸ್ಥಿತಿ ಬಂದಿದೆ. ಎರಡನೇದಾಗಿ ಅಲ್ಲಿ ಕಲ್ಲುಗಣಿ ಗುತ್ತಿ ನಡೀತಾ ಇದೆ. ಇದು ಸಾರ್ವಜನಿಕರಿಗೆ ಡೈನಮಿಟ್ ಹಾಕೋದ್ರಿಂದ ಅಲ್ಲಿ ಪ್ರಾಣಿ ಪಕ್ಷಿಗಳು ಇವತ್ತು ಅಲ್ಲಿ ಬದುಕೋ ಪರಿಸ್ಥಿತಿ ಇಲ್ಲ. ರಾತ್ರಿ ಹೊತ್ತೆಲ್ಲ ಡೈನಮಿಟ್ ಹಾಕ್ತಾರೆ, ರಾತ್ರಿ ಹೊತ್ತೆಲ್ಲ ಕೆಲಸ ಮಾಡ್ತಾರೆ. ಯಾರಾದರೂ ಕೇಳಿದರೆ ಅವ್ರ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಅವರನ್ನು ಹೊಡಿತಾರೆ, ಅಡ್ಡಗಟ್ಟಿ ಕಂಬು ಕಟ್ಟಿ ಎಲ್ಲ ಹೊಡಿತಾರೆ. ಇದು ಅಲ್ಲಿ ನಡೀತಾ ಇರೋಂಥ ದೌರ್ಜನ್ಯ. ಇದು ಸಾರ್ವಜನಿಕವಾಗಿ ತುಂಬ ತೊಂದರೆ ಆಗ್ತಾ ಇದೆ. ಯಾಕೆಂದರೆ ಅಕ್ಕಪಕ್ಕದವರು ಬಡವರು ಬಗ್ಗರು ಯಾರೂ ಬದುಕೋಕ್ಕೆ ಪರಿಸ್ಥಿತಿ ಇಲ್ಲ. ಅದರಿಂದ ನಾನು ಕೇಳ್ಕೊಳ್ಳೋದು, ಅಧಿಕಾರಿಗಳಿಗೆ ನೂರಾರು ಸತಿ ಅರ್ಜಿ ಕೊಟ್ಟಿದ್ದೀವಿ, ತುಂಬ 1-1.5 ವರ್ಷದಿಂದ ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ಆದರೂ ಸಹ ಯಾವುದೇ ಅಧಿಕಾರಿಗಳು ಕ್ರಮ ತಗೊಳ್ತಾ ಇಲ್ಲ.
ಮೊನ್ನೆ ನಾವು ಸಾರ್ವಜನಿಕರ ಓಡಾಡೋಂಥ ಒಂದು ರಸ್ತೆ ಇದೆ, ಆ ರಸ್ತೆನೂ ಸಹ ಈ ಟಿಪ್ಪರ್ಗಳ ಹಾವಳಿಯಿಂದ ಕುಸಿದು ಬಿದ್ದು ಇವತ್ತು ಸಾರ್ವಜನಿಕರ ಜೀವನ ಸಹ ಓಡಾಡೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ತುರ್ತು ಈ ಏನು ಅಧಿಕಾರಿಗಳಿದ್ದಾರೆ, ಮೇಲ್ಕಂಡ ಅಧಿಕಾರಿಗಳು, ಈ ಗಣಿ ಅಧಿಕಾರಿಗಳಿರ್ಬೋದು, AC ಅವರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು, ಎಲ್ಲರಿಗೂ ಮಾಹಿತಿ ಗೊತ್ತು. ಬರ್ತಾರೆ, ಎಲ್ಲ ನಾಟಕದ ಕಂಪ್ನಿ ಇದ್ದಂಗೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಜಿಲ್ಲಾಡಳಿತ ಇದೊಂದು ನಾಟಕದ ಕಂಪ್ನಿ, ಮುಂದೆ ಹೇಳ್ತಾರೆ, ಹಿಂದೆ ಕಲೆಕ್ಷನ್ ಮಾಡ್ಕೆ ಬರೋ ಪರಿಸ್ಥಿತಿ ಇಲ್ಲಿದೆ. ನೇರವಾಗಿ ಆಪಾದನೆ ಮಾಡ್ತಾ ಇದ್ದೀನಿ. ಇವತ್ತು AC ಅವರು 110 ಸತಿ ಬಂದವರೆ, ನಾವು ಅರ್ಜಿ ಕೊಟ್ಟಿದ್ದಕ್ಕೆ ಬರ್ತಾರೆ, ಮತ್ತೆ ಅವ್ರಿಗೆ ವ್ಯವಹಾರ ಆಗುತ್ತೆ, ಮುತ್ತು ಮುತ್ತು ಹೋಗ್ತಾರೆ. ರಾತ್ರಿ 7 ಗಂಟೆ ಹೊತ್ತಿನಲ್ಲಿ, 6 ಗಂಟೆ ಹೊತ್ತಿನಲ್ಲಿ, ಸಂಜೆ ಹೊತ್ತಿನಲ್ಲಿ ತಹಸೀಲ್ದಾರು ACಗಳು ಬರ್ತಾವೆ. ಏನಕ್ಕೆ ಬರ್ತಾವ್ರೆ? ಸಾರ್ವಜನಿಕರು ಮುಂದೆ ಬರಲಿ, ಅವರು ತಾಕತ್ತಿಲ್ವ ಅವರಿಗೆ? ಅಧಿಕಾರಿಗಳು ಇರೋದೇ ಸೇವೆ ಮಾಡೋದಿಕ್ಕೆ ಅನ್ನೋದನ್ನು ನಾನು ಹೇಳ್ತಾ, ನಾನು ಇವತ್ತು ಕೇಳ್ಕೊಳ್ಳೋದು ಸಾರ್ವಜನಿಕರ ಚಿಗಳ್ಳಿ ಗ್ರಾಮದವರು, ಸುತ್ತಮುತ್ತಲು ಗ್ರಾಮದ ಪರವಾಗಿ ಕೇಳೋದೇನೆಂದರೆ, ತುರ್ತು ಈ ಕಲ್ಲು ಗಣಿಗಾರಿಕೆಯನ್ನು ರದ್ದುಪಡಿಸಿ ದಯವಿಟ್ಟು ಸಾರ್ವಜನಿಕರಿಗೆ ನೆಮ್ಮದಿಯಾಗಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಅದರಲ್ಲೂ ಇನ್ನೊಂದೇನಪ್ಪ ಅಂದರೆ, ಅಲ್ಲಿ ಕಲ್ಲು ಹೊಡಿತಾ ಇರೋದು HRP granted ಜಮೀನು, ಅದಕ್ಕೆ ಲೈಸೆನ್ಸ್ ಕೊಡೋಂಗಿಲ್ಲ. ಆದರೂ ಸಹ ಎಲ್ಲ ನಿಯಮಗಳನ್ನು ಗಾಳಿ ತೂರಿ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಕ್ಕೆ ನೇರ ಹೊಣೆ ಜಿಲ್ಲಾಡಳಿತ, ಗಣಿ ಇಲಾಖೆ, ಪೊಲ್ಯೂಷನ್ ಬೋರ್ಡ್ ಇವೆಲ್ಲ ಸಹ ನೇರ ಹೊಣೆ ಆಗಿರ್ತಂತ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಇವತ್ತೇ ನಿಲ್ಲಿಸ್ತಾ ಹೋದರೆ ಅನಿರ್ದಿಷ್ಟಾವಧಿ 6ನೇ ತಾರೀಕು ಸಿದ್ದರಾಮಯ್ಯ ಅವ್ರು ಬರ್ತಾ ಇದ್ರೆ ನೇರವಾಗಿ ಅವತ್ತು ಉಪವಾಸ ಸತ್ಯಾಗ್ರಹ ಕೂರ್ತೀವಿ, ಹೋರಾಟ ಮಾಡೇ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಮೂಲಕ ತಿಳಿಸ್ತಾ ಇದ್ದೀನಿ.
ಹೆಸರು ಹೇಳಿ ಒಂದು ನಾಲ್ಕೈದು ಜನ ಯಾರು.
ಇಲ್ಲಿ ಅಕ್ಕಪಕ್ಕದಲ್ಲಿ ಸುನೀಲ್ ಅಂತ ಇದ್ದಾರೆ, ರಮೇಶ್ ಅಣ್ಣ ಅಂತ ಇದ್ದಾರೆ, ಮಲ್ಲೇಶ್ ಅಣ್ಣ ಅಂತ ಇದ್ದಾರೆ, ಮಹೇಶ್ ಅಂತ ಇದ್ದಾರೆ, ಲೋಕೇಶ್ ಅಂತ ಇದ್ದಾರೆ, ಯೋಗೇಶ್ ಅಂತ ಇದ್ದಾರೆ, ವರದರಾಜ್ ಅಂತ ಇದ್ದಾರೆ. ಊರಿನ ತುಂಬ ಜನ ಗ್ರಾಮಸ್ಥರಿದ್ದಾರೆ. ತುಂಬ ಯೋಗೇಶ್ ಅಂತ, ನಮ್ಮ ಹೆಸರು ಶಿವಕುಮಾರ್ ಅಂತ ಮಾತಾಡ್ತಾ ಇದ್ವಿ.
ಯೋಗೇಶ್ ಅಂತ.
ಸಾರ್ವಜನಿಕರ ಪರವಾಗಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ವಿ. ನಿಮಗೆ.